ಜೋಗ ಜಲಪಾತ, ವಿಶ್ವವಿಖ್ಯಾತ ಜೋಗ ಜಲಪಾತ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯಲ್ಲಿರುವಂಥದ್ದು. ಶರಾವತಿ ನದಿಯಿಂದ ಉಂಟಾಗುವ ಇದು 253 ಮೀಟರ್ ಅಂದ್ರೆ 850 ಫೂಟ್ ಐತಿ ಅಂತೇಳಿ ಹೇಳ್ಬೋದು. ಅಲ್ಲಿಂದ ಎತ್ತರದಿಂದ ಧುಮುಕುವಂಥದ್ದು ಮತ್ತು ಇದನ್ನು ರಾಜ, ರೋರರ್, ರಾಕೆಟ್, ರಾಣಿ ಎಂಬ ನಾಲ್ಕು ಭಾಗಗಳಾಗಿ ವಿಂಗಡಿಸಲಾಗಿದೆ. ಮಳೆಗಾಲದಲ್ಲಿ ಅತ್ಯಂತ ಸುಂದರವಾಗಿರುತ್ತದೆ. ವೈಭವದಿಂದ ಅವ್ಯಾಹತವಾಗಿ ಧುಮುಕುವ ರಾಜ, ಜೋರಾಗಿ ಅರ್ಭಟಿಸುತ್ತಾ ಹಲವಾರು ಬಾರಿ ಚಿಮ್ಮುತ್ತಾ ಧುಮುಕುವ ರೋರರ, ಬಳಕುತ್ತಾ ಜಾರುವ ರಾಣಿ ಮತ್ತು ರಭಸದಿಂದ ಹಲವಾರು ಬಂಡೆಗಳನ್ನು ಚಿಮ್ಮುತ್ತಾ ನುಗ್ಗುವ ರಾಕೆಟ್, ಈ ನಾಲ್ಕು ಜಲಭಾಗಗಳಾಗಿರುವಂಥದ್ದು. ಮಳೆಗಾಲದಲ್ಲಿ ಅತ್ಯಂತ ರಮಣೀಯ ರೂಪ ತೊಡುವ ಈ ಜಲಪಾತ ಬಿಳಿ ಮೋಡಗಳ ಹಿಂದೆ ಕಣ್ಣು ಮುಚ್ಚಾಲೆ ಆಡುತ್ತಾ ನೋಡುಗರ ಕಣ್ಮನ ಸೆಳೆಯೋದಂತೂ ನಿಜ. ಲಿಂಗನಮಕ್ಕಿ ಜಲಾಶಯದ ನಿರ್ಮಾಣದ ನಂತರ ಜೋಗ ತನ್ನ ಮೊದಲಿನ ಸೌಂದರ್ಯ ಹಾಗೂ ವೈಭವವನ್ನು ಕಳೆದುಕೊಳ್ತಾ ಬರ್ತಾ ಇದೆ ಅಂತ ಹೇಳ್ಬೋದು. ಇದನ್ನು ಗೇರುಸೊಪ್ಪ ಜಲಪಾತ ಅಂತಲೂ ಕರೀತಾರೆ. ಇದರ ವಿಶೇಷತೆ ಅಂತಂದ್ರೆ ಇದು ಭಾರತದ ಎರಡನೇ ಅತಿ ಎತ್ತರ ಜಲಪಾತ ಮತ್ತು ಕರ್ನಾಟಕದ ಅತಿ ಎತ್ತರ ಜಲಪಾತ ಆಗಿದೆ ಅಂತ ಹೇಳ್ಬೋದು. ಮಳೆಗಾಲದಲ್ಲಿ ಲಿಂಗನಮಕ್ಕಿ ಅಣೆಕಟ್ಟೆಯಿಂದ ನೀರು ಬಿಡುಗಡೆ ಮಾಡಿದಾಗ ಜಲಪಾತ ಸಂಪೂರ್ಣವಾಗಿ ಮೈದುಂಬಿ ಹರಿತೈತಿ. ಇದು ರುದ್ರರಮಣೀಯ ನೋಟವನ್ನು ನೀಡುತ್ತದೆ ಅಂತ ಹೇಳ್ಬೋದು. ಶಿವಮೊಗ್ಗ ನಗರದಿಂದ ಸುಮಾರು 2 ಗಂಟೆಗಳ ಪ್ರಯಾಣದಲ್ಲಿ ಇಲ್ಲಿ ತಲುಪಬಹುದು. ಮಳೆಗಾಲದಲ್ಲಿ ಪ್ರವಾಸಿಗರನ್ನು ಸೆಳೆಯುವ ಪ್ರಮುಖ ಪ್ರವಾಸಿ ತಾಣವಾಗಿದೆ ಅಂತ ಹೇಳ್ಬೋದು ಕರ್ನಾಟಕದಲ್ಲಿ. ಶರಾವತಿ ನದಿಯು ನಾಲ್ಕು ಹೋಳಾಗಿ ಕಣಿವೆಗೆ ಧುಮುಕುವಂಥದ್ದು. ಈ ನದಿ ನಾಲ್ಕು ಜರಿಗಳಿಗೆ ಹೆಸರುಗಳನ್ನು ಇಟ್ಟಿರುವಂಥದ್ದು ರಾಜ ಅಂತೇಳಿ. ಈ ಜರಿಯು ರಾಜಗಾಂಭೀರ್ಯದಿಂದ ಧುಮುಕುವಂಥದ್ದು. ರೋರರ್ ಅಂತೇಳಿ ಬರುತ್ತೆ. ಆಗಲೇ ಹೇಳಿದ ಹಾಗೆ ಕಲ್ಲು ಬಂಡೆಗಳ ನಡುವಿನಿಂದ ನುಗ್ಗುವ ಈ ಜರಿ ಅತಿ ಹೆಚ್ಚಿನ ಶಬ್ದ ಮಾಡುವಂಥದ್ದು. ರಾಕೆಟ ಹೆಚ್ಚಿನ ಪ್ರಮಾಣದ ನೀರು ಸಣ್ಣ ಕಿಂಡಿಯಿಂದ ರಭಸವಾಗಿ ಧುಮುಕುವಂಥದ್ದು. ರಾಣಿ ಅಂತೇಳಿ ಇನ್ನೊಂದು ಜರಿ ಬರುತ್ತಾ, ಅದು ಅದರ ಆಕಾರ ಹೆಣ್ಣು ನರ್ತಕಿಯ ತಳುಕು ಬಳಕಿಗೆ ಹೋಲಿಕೆ ಆಗುವಂಥದ್ದು. ಆಮೇಲೆ ಇಲ್ಲಿ ಇನ್ನೊಂದು ಜಗದ್ವಿಖ್ಯಾತವಾದಂಥ ಮಹಾತ್ಮ ಗಾಂಧಿ ಜಲ ವಿದ್ಯುತ್ ಯೋಜನೆ ಸಹಿತ ಇಲ್ಲಿ ಇದೆ ಅಂತ ಹೇಳಬಹುದು. 120 ಮೆಗಾವ್ಯಾಟ್ ವಿದ್ಯುತ್ ಶಕ್ತಿ ಉತ್ಪಾದಿಸುವ ಕ್ಷಮತೆಯನ್ನು ಹೊಂದಿದೆ ಅಂತ ಹೇಳ್ತೇವೆ. ಈ ಜಲಪಾತದ ಎದುರಿಗೆ ನದಿ ಬೋರ್ಗರೆದು ಸಾಗುವ ಸುಂದರವಾದ ಸ್ಥಳದಲ್ಲಿ ಪ್ರವಾಸಿ ಬಂಗ್ಲೆ, ಉಪಹಾರ ಗೃಹ ಮತ್ತು ಅಂಚೆ ಕಚೇರಿ ಸಹಿತ ಇದೆ. ಅಕ್ಟೋಬರ್ನಿಂದ ಫೆಬ್ರವರಿಯವರೆಗೆ ಸಹಸ್ರಾರು ಪ್ರವಾಸಿಗಳು ಜಗತ್ಪ್ರಸಿದ್ಧವಾದ ಈ ಮನೋಹರ ಸ್ಥಳಕ್ಕೆ ಭೇಟಿ ನೀಡುತ್ತಾರೆ ಅಂತೇಳಿ ಹೇಳ್ಬೋದು.